Friends, welcome to RV tailoring and Aari Embroidery. ಇವತ್ತಿನ ವಿಡಿಯೋದಲ್ಲಿ ನಾನು ಬೇಸಿಕನ್ನು ತೋರಿಸ್ಕೊಡ್ತಿದ್ದೀನಿ. ಕೆಲವರು ಕಮೆಂಟ್ ಮಾಡಿದ್ದೀರಾ ಏನಂತಂದರೆ, ನಾವು ಸಿಲ್ಕ್ ಥ್ರೆಡ್ಡಲ್ಲಿ ಇನ್ನೊಂದು ಸತಿ ತೋರಿಸಿ, ನಮಗೆ ಗೊತ್ತಾಗಿಲ್ಲ, ಚೈನ್ ಸ್ಟಿಚ್ಚನ್ನು ತೋರಿಸಿ ಮತ್ತು ಎಂಡ್ ನಾಟನ್ನು ತೋರಿಸಿ ಅಂತ ಕೇಳಿದ್ದೀರಾ. ಅದಕ್ಕೋಸ್ಕರ ಈಗಾಗಲೇ ನಾನು ಸುಮಾರು ಸತಿ ತೋರಿಸಿದ್ದೀನಿ, ಆದ್ರೂ ಇನ್ನೂ ಒಂದು ಸತಿ ಈಗ ತೋರಿಸ್ಕೊಡ್ತಿದ್ದೀನಿ. ಆದಷ್ಟು ವೀಡಿಯೋನ ಕೊನೆವರೆಗೂ ನೋಡಿ. ನೋಡಿ, ಆ್ಯಸ್ it is ಎರಡೆಳೆ ಸಿಲ್ಕ್ ಥ್ರೆಡ್ಡನ್ನು ತಗೊಂಡಿದ್ದೀನಿ. 14ನೇ ನಂಬರನ್ನು ನೀಡಲನ್ನು ತಗೊಂಡಿರುವಂಥದ್ದು ನೋಡ್ತಾ ಇರ್ಬೋದು. 14ನೇ ನಂಬರ್ ನೀಡಲು. ಈಗ ಇಲ್ಲಿ ಶುರು ಮಾಡ್ತಿದ್ದೀನಿ ನೋಡಿ. ಇಲ್ಲಿಂದ ಸೂಜಿಯನ್ನು ಹಾಕ್ಕೊಂಡು ಕೆಳಗಡೆಯಿಂದ ದಾರನ ಕೊಡಬೇಕು. ಕೊಟ್ಟಾದ ನಂತರ ದಾರನ ನೋಡಿ ತಗೋಬೇಕು. ಈ ರೀತಿ ಎಳ್ಕೊಂಡು ಇಲ್ಲಿ ಲಾಕನ್ನು ಮಾಡ್ಕೊಳ್ಳೋಣ. ಈಗ ನೋಡಿ, ಈ ರೀತಿ ದಾರನ ಎಳ್ಕೋಬೇಕು. ಎಳ್ಕೊಂಡಿದ್ದಾದಮೇಲೆ ಆ್ಯಸ್ it is ಜಾಸ್ತಿ ದೊಡ್ಡ ದೊಡ್ಡ ಚೈನನ್ನು ಮಾಡಬಾರ್ದು, ಮೀಡಿಯಮ್ ಆಗಿ. ಈಗ ಮಾಡ್ತಾ ಇರುವಂಥದ್ದೇ ಸ್ವಲ್ಪ ದೊಡ್ಡ, ಯಾಕೆ ಅಂದರೆ ನಿಮಗೆ ಗೊತ್ತಾಗಲಿ ಅಂತ ಹೇಳಿ ನಾನು ಮಾಡ್ತಾ ಇರುವಂಥದ್ದು. ನೋಡಿ, ಸೂಜಿನ ತಂದು ಈ ರೀತಿ ರೊಟೇಟನ್ನು ಮಾಡಿಕೊಂಡು ಮೇಲ್ಗಡೆ ಎಳ್ಕೋಬೇಕಾಗತ್ತೆ. ನೋಡಿ, ಈ ರೀತಿ ತರಬೇಕು, ಪುನಃ ಎಳಿಬೇಕು, ಪುನಃ ರೊಟೇಟ್ ಮಾಡಿಕೊಂಡು ಪುನಃ ಅದನ್ನು ಕೆಳಗಡೆ ಚುಚ್ಚಬೇಕು. ರೊಟೇಟ್ ಮಾಡಬೇಕು, ಈ ರೀತಿ ಎಳ್ಕೋಬೇಕು, ಚುಚ್ಚಬೇಕು. ಈಗ ನೋಡಿ, ಸ್ವಲ್ಪ ದೂರ ದೂರ ಹಾಕ್ತಾಯಿದ್ದೀನಿ. ನೆಕ್ಸ್ಟ್ ಇನ್ನೂ ಒಂದು ಲೈನಲ್ಲಿ ನಾನು ತೋರಿಸ್ತೀನಿ ಪ್ರೊಫೆಷನಲ್ಲಾಗಿ ಯಾವ ರೀತಿ ನಾವು ಚೈನ್ ಸ್ಟಿಚ್ಚನ್ನು ಹಾಕ್ಕೊಳ್ಳೋದು ಅಂತ. ತುಂಬಾ ಇದೊಂದು ನೀವು ಚೈನ್ ಸ್ಟಿಚ್ಚನ್ನು ಬೇಸಿಕ್ಕನ್ನು ಕಲ್ತ್ಕೊಂಡ್ರೆ ನಿಮಗೆ ಆಟೋಮೆಟಿಕ್ಕಾಗಿ ಬೇರೆ ಎಲ್ಲ ಡಿಸೈನ್ ಮಾಡೋದಕ್ಕೆ ಗ್ರಿಪ್ ಸಿಗತ್ತೆ. ಯಾಕೆಂದರೆ ನಿಮಗೆ ಚೈನ್ ಸ್ಟಿಚ್ ಹಾಕ್ಬೇಕಂದ್ರೆ ನಿಮಗೆ ಗ್ರಿಪ್ ಇದ್ದರೆ ಮಾತ್ರ ನೀವು ಚೈನ್ ಸ್ಟಿಚ್ಚನ್ನು ಹಾಕೋದಕ್ಕೆ ಸಾಧ್ಯ. ಓಕೆ, ಹಂಗಾಗಿ ನೀವು ಇದನ್ನು ಕಲ್ತ್ಕೊಂಡ್ರೆ ನಿಮಗೆ ಚೆನ್ನಾಗಿ ಚೈನ್ ಸ್ಟಿಚ್ ಅನ್ನೋದು ಆರಾಮಾಗಿ ಬಂದ್ಬಿಡತ್ತೆ. ನೋಡಿ, ನೋಡ್ತಿದ್ದೀರಲ್ಲ, ತುಂಬಾ ಈಸಿಯಾಗಿ ಮಾಡ್ಕೋಬೋದು. ಈಗ ಇಷ್ಟು ದೂರ ಆಯ್ತಲ್ವ. ಈಗ ನೋಡಿ, ನಾನು ಇಲ್ಲಿ ಇದನ್ನು ತಂದುಬಿಟ್ಟು ಎರಡು ಎಳೆನೂ ನೀಟಾಗಿ ಎಳ್ಕೋಬೇಕು. ಇದೇ ನಿಮಗೆ ಸೆನ್ಸಿಟಿವ್ ಅನ್ನೋದು. ಸಿಲ್ಕ್ ಥ್ರೆಡ್ಡಲ್ಲಾದರೆ, ಜರಿ ಥ್ರೆಡ್ಡಲ್ಲಾದರೆ ನೀವು ಒಂದೆಳೆ ಹಾಕ್ಕೊಂಡು ಹೋಗ್ಬಿಡ್ತೀರಾ. ಈಗ ನೋಡಿ, ಇದರಲ್ಲಿ ಈಗ ಇಲ್ಲಿ ನಾಟನ್ನು ಹಾಕೋತೀನಿ. ಎರಡು ಲೂಪನ್ನು ಕಾಣಿಸ್ತಿದೆಯಾ? ಈ ಲೂಪನ್ನು ಎಳ್ಕೋಬೇಕು. ಪುನಃ ಅದೇ ಲೂಪ್ ಒಳಗಡೆಯಿಂದ ಹೋಗ್ಬಿಟ್ಟು ಇದನ್ನು ತಂದು ಪುನಃ ಅದನ್ನು ನೋಡಿ ಈ ರೀತಿ ಎಳ್ಕೊಂಡು ಅದನ್ನು ತಂದು ವಾಪಸ್ ಇಲ್ಲಿರುವಂಥ ಇನ್ನೆರಡು ಲೂಪ್ ಏನಿದೆಯಲ್ಲ ಅದನ್ನು ಎಳ್ಕೊಂಡು ಅದನ್ನು ಲಾಕ್ ಮಾಡ್ಕೊಳ್ಳುವಂಥದ್ದು. ಇದಾಯ್ತಲ್ವ. ಈಗ ನೋಡಿ, ಇನ್ನೂ ಚಿಕ್ಕದಾಗಿ ಚೈನನ್ನು ಹಾಕ್ತೀನಿ. ಈಗ ನೋಡಿ, ಪುಟ್ಟ ಪುಟ್ಟದಾಗಿ, ಇದು ಪಕ್ಕದಲ್ಲಿರುವಂಥದ್ದು ಸ್ವಲ್ಪ ದೊಡ್ಡ ಅಳತೆಯಲ್ಲಿ ಹಾಕಿದ್ದೀನಿ. ಇದನ್ನು ನಾವು ಪ್ರೊಫೆಷನಲ್ಲಾಗಿ ಹಾಕುವಾಗ ಎಷ್ಟು ಚಿಕ್ಕದಾಗಿ ಚೈನನ್ನು ಹಾಕ್ತೀವಿ ಅನ್ನೋವಂಥದ್ದನ್ನು ಈಗ ತೋರಿಸ್ಕೊಡ್ತಾ ಇರುವಂಥದ್ದು. ತುಂಬ ಈಸಿ ಮೆಥಡಲ್ಲಿ ಮಾಡುವಂಥದ್ದು ಇದು. ತುಂಬಾ ಈಸಿಯಾಗಿ ಕಲ್ತ್ಕೊಳ್ಳುವಂಥ ಡಿಸೈನ್ ಅಂತಲೇ ಹೇಳ್ಬೋದು. ಇದಿಷ್ಟನ್ನು ನೀವು ಚೆನ್ನಾಗಿ ಪ್ರಾಕ್ಟೀಸ್ ಮಾಡ್ಕೊಂಡ್ರಿ ಅಂದರೆ ಆರಾಮಾಗಿ ನೀವು ಮುಂದಿನ ಯಾವುದೇ ಡಿಸೈನ್ ಮಾಡಬೇಕಾದ್ರೂ ನಿಮಗೆ ನೀಡಲ್ ಗ್ರಿಪ್ ಅನ್ನೋದು ಸಿಕ್ಬಿಡತ್ತೆ. ಆ ಸಿಕ್ಕಿದಾಗ ನಿಮಗೆ ಆರಾಮಾಗಿ ನೀವು ವರ್ಕನ್ನು ಮಾಡೋದಕ್ಕೆ ಎಲಿಜಿಬಲ್ ಆಗ್ತೀರಾ. ಹಾಗಾಗಿ ಈ ರೀತಿ ನೀಟಾಗಿ ಮತ್ತು ನಾವು ತೋರಿಸ್ದಾಗ ನೋಡಿಬಿಟ್ಟು ಸುಮ್ಮನೆ ಆಗಿಬಿಟ್ರೆ ಅದು ಆಗಲ್ಲ. ನೀವು ಅದನ್ನು ಪ್ರಾಕ್ಟೀಸ್ ಮಾಡಬೇಕು. ಆದಷ್ಟು ಟ್ರೈ ಮಾಡಿ. ನೀವು ಎಷ್ಟು ಪ್ರಾಕ್ಟೀಸ್ ಮಾಡ್ತೀರಾ ಅಷ್ಟು ನಿಮಗೆ ಇದು ಚೆನ್ನಾಗಿ ಬರುತ್ತೆ. ನೀಡಲ್ ಇದೆಯಲ್ಲ, ಇದನ್ನು ನೀಡಲನ್ನು ನಾವು ಚೆನ್ನಾಗಿ ಹ್ಯಾಂಡಲ್ ಮಾಡೋದನ್ನು ಕಲಿತೀವಿ. ಈಗ ನೋಡಿದ್ರಲ್ಲ, ಇದಕ್ಕೂ ಇದಕ್ಕೂ ವ್ಯತ್ಯಾಸ ಅಂದರೆ ಇದು ಚೈನು ದೊಡ್ಡದಾಗಿ ಬಂದಿದೆ, ಈಗ ಇದ್ರ ಚೈನು ಸ್ವಲ್ಪ ಚಿಕ್ಕದಾಗಿದೆ. ಸ್ವಲ್ಪ ಅಂತಂದರೆ ನಮಗೆ ಪ್ರೊಫೆಷನಲ್ ಆಗಿ ಮಾಡ್ತೀವಲ್ಲ ಹಾಗೆ. ಈಗ ನೋಡಿ, ಈಗ ನಾನು ಇನ್ನೂ ಒಂದು ಸತಿ ನಾನು ನಿಮಗೆ ಇದನ್ನು ತೋರಿಸ್ಕೊಡ್ತೀನಿ. ಎಂಡು ನಾಟನ ತೋರಿಸ್ತೀನಿ ಅಂತ ಹೇಳಿದ್ನಲ್ಲ, ಅದನ್ನು ತೋರಿಸ್ತಿದ್ದೀನಿ ನೋಡಿ. ಈ ಎರಡು ಲೂಪು ಕಾಣಿಸ್ತಿದೆಯಾ? ಈ ಎರಡು ಲೂಪು, ಈ ಎರಡು ಲೂಪು, ಈ ಎರಡು ಲೂಪನ್ನು ಈ ಕೆಳಗಡೆ ಇರುವ ಚಿಕ್ಕ ಲೂಪನ್ನು ನೀಡಲಿಂದ ಎಳ್ಕೋಬೇಕು. ನೋಡಿ, ಎಳ್ಕೊಂಡಾಗ ಲೆಫ್ಟ್ ಹ್ಯಾಂಡಿಂದ ಅದನ್ನು ಎಳ್ಕೊಳ್ಳುವಂಥದ್ದು. ಈಗ ಇದು ಲಾಕ್ ಆಗಿದೆ. ಇದನ್ನು ನಾವು ಕೆಳಗಡೆಯಿಂದ ನೀಡಲನ್ನು ಹಾಕ್ಬಿಟ್ಟು ದಾರನ ಇದನ್ನು ಎಳ್ಕೊಬಿಡ್ಬೋದು ಈ ರೀತಿ. ನೋಡಿ, ಈ ರೀತಿ ಎಳ್ಕೊಂಡ್ರೆ ನಿಮಗೆ ನೋಡಿ ಇದು ಕಾಣಿಸಲ್ಲ, ನಿಮಗೆ ಯಾವುದು ನಾವು ಲಾಕನ್ನು ಮಾಡಿದ್ದೀವಿ ಅಂತಲೂ ಕಾಣಿಸೋದಿಲ್ಲ, ಅಷ್ಟು ನೀಟಾಗಿ ಬಂದುಬಿಡತ್ತೆ ಇದು. ಹಾಗಾಗಿ ನೋಡಿ ಎಷ್ಟು ನೀಟಾಗಿ ಬಂತಲ್ವ, ನೋಡಿದ್ರಲ್ಲ ಯಾವ ರೀತಿ ಮಾಡೋದು ಅಂತ. ಈಗ ಇದನ್ನು ನೋಡಿ ನಿಮ್ಮ ಅನಿಸಿಕೆ ಅಭಿಪ್ರಾಯನ ತಿಳಿಸಿ. ನೀವು ಅರ್ಥ ಆಗಿಲ್ಲ ಅಂತ ಹೇಳಿದ್ರಿ, ಈಗ ತೋರಿಸಿದ್ದೀನಿ. ಒಂದಲ್ಲ ಎರಡು ಸತ ನೋಡಿ ನೀವು ಚೆನ್ನಾಗಿ ಅರ್ಥ ಮಾಡಿಕೊಂಡು ಈ ವಿಡಿಯೋನ ಪ್ರಾಕ್ಟೀಸ್ ಮಾಡಿ ಅಂತ ಹೇಳ್ತಾ, ಈ ವಿಡಿಯೋ ನಿಮ್ಗೆ ಸ್ವಲ್ಪನಾದರೂ ಹೆಲ್ಪ್ಫುಲ್ ಅಂತ ಅನಿಸಿದ್ರೆ ನಮ್ಮ ವಿಡಿಯೋಗೆ ಒಂದು ಲೈಕ್ ಕೊಡಿ, ಆದಷ್ಟು ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ. ಜೊತೆಗೆ ಹೊಸದಾಗಿ ನೋಡ್ತಾ ಇರುವಂಥವರು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಈಗ ಈ ವಿಡಿಯೋನ ಇಲ್ಲಿಗೆ ಮುಗಿಸೋಣ. ಧನ್ಯವಾದಗಳು friends, thank you for watching.